ಕೋಲಾರ ನಗರಾಭಿವೃದ್ಧಿ ಪ್ರಾಧಿಕಾರವು ವಸತಿ ಯೋಜನೆಗಾಗಿ ಬಹಳ ವರ್ಷಗಳ ನಂತರ ಹೊಸ ಬಡಾವಣೆ ನಿರ್ಮಾಣಕ್ಕೆ ಪ್ರಯತ್ನ ಹಾಕುತ್ತಿದ್ದು, ಸಾರ್ವಜನಿಕರಿಂದ ನಿವೇಶನಗಳಿಗೆ ಬೇಡಿಕೆ ಇರುವ ಕಾರಣ ಕಡಿಮೆ ದರದಲ್ಲಿ ನಿವೇಶನ ಹಂಚಿಕೆ ಮಾಡುವ ಸಂಬಂಧ ವಸತಿ ಬಡಾವಣೆ ಯೋಜನೆ ಕೈಗೆತ್ತಿಕೊಳ್ಳಲು ಉದ್ದೇಶಿಸಿದೆ ಎಂದು ಕೂಡ ಅಧ್ಯಕ್ಷ ಮೊಹಮ್ಮದ್ ಹನೀಫ್ ತಿಳಿಸಿದರು. ಗುರುವಾರ ತಮ್ಮ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪ್ರಾಧಿಕಾರವು ಜಂಟಿ ಯೋಜನೆಗೆ ಮುಂದಾಗಿದೆ. ಭೂಮಾಲೀಕರ ಸಹಭಾಗಿತ್ವದಲ್ಲಿ ಐವತ್ತು ಐವತ್ತರ ಅನುಪಾತದ ಒಪ್ಪಂದ ಮಾಡಿಕೊಂಡು ಹೊಸ ಬಡಾವಣೆ ಅಭಿವೃದ್ಧಿ ಮಾಡಲು ನಿರ್ಧರಿಸಿದೆ ಎಂದರು. ನಗರ ಹೊರವಲಯದ ಅಮಾನಿಕೆರೆಗೆ ಹೊಂದಿಕೊಂಡಿರುವ ಹಾಗೂ ಗದ್ದೆ ಕಣ್ಣೂರು ಗ್ರಾಮಕ್ಕೆ ಸೇರಿರುವ ನೂರು ಎಕರೆ ಜಮೀನನ್ನು ಅಭಿವೃದ್ಧಿಪಡಿಸಲು ಮುಂದಾಗಿದ್ದೇವೆ. ಎರಡನೇ ಹಂತದಲ್ಲಿ ಅಮಾನಿಕೆರೆ ಗ್ರಾಮದ ಜಮೀನುಗಳಲ್ಲಿ ವಸತಿ ಯೋಜನೆ ರೂಪಿಸಲು ಉದ್ದೇಶಿಸಿದೆ. ಉದ್ದೇಶಿತ ಬಡಾವಣೆಗೆ ಸ್ವ ಇಚ್ಛೆಯಿಂದ ಭೂಮಿ ನೀಡಲು ಆಸಕ್ತಿ ಇರುವ ಜಮೀನು ಮಾಲೀಕರು ಪ್ರಾಧಿಕಾರವನ್ನು ಸಂಪರ್ಕಿಸಬಹುದು. ಕೋಲಾರ ಅಭಿವೃದ್ಧಿ ಆಗೋದ್ರ ಜೊತೆಗೆ ರೈತರಿಗೂ ಕೂಡ ಅನುಕೂಲವಾಗಲಿದೆ. ನಾವೇ ಬಡಾವಣೆ ಅಭಿವೃದ್ಧಿಪಡಿಸಿ ಐವತ್ತು ಐವತ್ತರ ಅನುಪಾತದಲ್ಲಿ ರೈತರಿಗೆ ನಿವೇಶನ ನೀಡುತ್ತೇವೆ ಅಂತ ಹೇಳಿದ್ರು.
ಏನು ಗೌರ್ಮೆಂಟಿಂದ ಅನುದಾನ ಏನು ಕೊಡೋದಿಲ್ಲ, ಏನಿದ್ರೆ ನಾವೇ ಇಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು, ಡೆವಲಪ್ಮೆಂಟ್ ಮಾಡಬೇಕು. ಆದ್ದರಿಂದ ನಾವು ಇವಾಗ ನಮ್ಮ ಕೂಡಾದಲ್ಲಿ ಸುಮಾರು ಮೂವತ್ತು ಮೂವತ್ತೈದು ವರ್ಷದಿಂದ ಏನು ಕೆಲಸ ಆಗಿರಲಿಲ್ಲ. ಇವಾಗ ನಾವು ಲೈಟ್ ಕೆಲಸಗಳು ಮಾಡಿದ್ದೀವಿ. ಈ ಡ್ರೈನೇಜಸ್ ಏನಿದೆ ಅದು ಎಲ್ಲ ಸುಮಾರು ಜಾಸ್ತಿ ದಿವಸದಿಂದೆಲ್ಲ ಜಾಮ್ ಆಗಿಬಿಟ್ಟಿದೆ, ಅದು ಎಲ್ಲ ಕ್ಲಿಯರೆನ್ಸ್ ಆಗ್ತಾಯಿದೆ. ಆಮೇಲೆ ನೀರು ವ್ಯವಸ್ಥೆ ಇರಲಿಲ್ಲ, ಲೇಔಟ್ ಆಗಿದ್ದಲ್ವ, ಆವಾಗಿಂದ ಟ್ಯಾಂಕ್ನಲ್ಲಿನೇ ಹೊಡಿತಾ ಇದ್ದಿದ್ದು. ಇವಾಗೆಲ್ಲ ಪೈಪ್ಲೈನ್ ಆಗ್ತಾಯಿದೆ. ಎಲ್ಲ ಒಂದು ಹದಿನೈದು ದಿವಸನಲ್ಲಿ ಎಲ್ಲ ಕಂಪ್ಲೀಟ್ ನಮ್ಮ ಲೇಔಟ್ ಎಲ್ಲ ನೀರು ವ್ಯವಸ್ಥೆ ಕ್ಲಿಯರ್ ಆಗ್ತದೆ. ಆಮೇಲೆ ರೋಡ್ದು ನಾವು ಆಲ್ರೆಡಿ ಪಿ ಡಬ್ಲ್ಯೂ ಡಿ ಅವ್ರಿಗೆ ಟೆಂಡರ್ ಮಾಡೋದಕ್ಕೆ ಕೊಟ್ಟಿದ್ದೀವಿ. ಈ ಹದಿನೈದು ದಿವಸ ಒಳಗಡೆ ಟೆಂಡರ್ ಆಗ್ತದೆ, ಎಲ್ಲ ರೋಡ್ಸ್ ಕ್ಲಿಯರ್ ಆಗ್ತದೆ. ಹಾಗಾಗಿ ನಮ್ಮ ಎಲ್ಲ ಲೇಔಟು ನನ್ನ ಅಂದಾಜಿಗೆ ಒಂದು ಮೂರು ತಿಂಗಳ ಒಳಗಡೆ ಕಂಪ್ಲೀಟ್ ಕೆಲಸಗಳು ಆಗ್ತದೆ. ಆಮೇಲೆ ಅದು ಬಿಟ್ಟು ಇವಾಗ ನಾವು ಹೊಸ ಒಂದು ಲೇಔಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ತಗೊಳ್ತಾ ಇದ್ದೀವಿ. ಈ ನಮ್ಮ ಲೇಔಟ್ ಪಕ್ಕದಲ್ಲಿನೇ ಸೇರಿ ಅಮಾನಿಕೆರೆ ಜಾಗ ಬರುತ್ತಲ್ವ, ಅದಕ್ಕೆ ಸುಮಾರು ಹಂಡ್ರೆಡ್ ಏಕರ್ಸು ಅದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ಹೊಸ ಲೇಔಟ್ ಮಾಡಬೇಕನ್ನೋದು. ಅದು ಯಾವ ಥರ ಮಾಡ್ತೀವಿ ಅಂದರೆ ಜಾಯಿಂಟ್ ವೆಂಚರ್ನಲ್ಲಿ ಮಾಡ್ತೀವಿ. ಇವಾಗ ಸಪೋಸ್ ನಿಮ್ಮದು ಒಂದು ಎಕರೆ ಜಾಗ ಇದೆ, ಒಂದು ಎಕರೆ ಜಾಗದಲ್ಲಿ ಎಲ್ಲ ರೋಡುಗಳು, ಪಾರ್ಕು ಎಲ್ಲ ಹೋಗಿ ಇಪ್ಪತ್ತು ಸೈಡ್ ಬರುತ್ತೆ. ಅದರಲ್ಲಿ ನೀವು ಇಪ್ಪ ಹತ್ತು ಸೈಡ್ ನಿಮ್ಗೆ ಕೊಡ್ತೀವಿ, ಹತ್ತು ಸೈಡ್ ನಮ್ಗೆ ಕೂಡ ಇಟ್ಕೊಳ್ತೀವಿ. ಎಲ್ಲ ಕೆಲಸಗಳು ನಾವೇ ಮಾಡ್ತೀವಿ. ರೋಡು, ಪಾರ್ಕು, ಎಲೆಕ್ಟ್ರಿಸಿಟಿ, ಡ್ರೈನೇಜಸ್ಸು ಪೂರ್ತಿ ನಾವೇ ಮಾಡ್ತೀವಿ. ಅದು ಮಾಡಿಬಿಟ್ಟು ಅವ್ರಿಗೆ ಹತ್ತು ಸೈಡ್ ಕೊಡ್ತೀವಿ, ನಾವು ಹತ್ತು ಸೈಡ್ ಇಟ್ಕೊಳ್ತೀವಿ. ಆ ಥರ ಜಾಯಿಂಟ್ ವೆಂಚರ್ನಲ್ಲಿ ಮಾಡಬೇಕಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಆ ನಕ್ಷೆ ಕೂಡ ನಡೀತಾ ಇದೆ ಇವಾಗ ನಮ್ಮಲ್ಲಿ ಎಲ್ಲ. ಅದು ಒಂದು ಎರಡು ತಿಂಗಳ ಒಳಗಡೆ ಆಗ್ಬಿಡ್ತದೆ, ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ರಿಂಗ್ ರೋಡು ರಿಂಗ್ ರೋಡ್ ಕೂಡ ನಾವು ಮಾಡಬೇಕಂತ ಹೇಳ್ಬಿಟ್ಟು ಪ್ರಯತ್ನ ನಡೀತಾ ಇದೆ. ಅದಕ್ಕೆ ಡಿ ಪಿ ಆರ್ ಮಾಡಬೇಕಂತ ಹೇಳ್ಬಿಟ್ಟು ನಾವು ಮಾಡ್ತಾಯಿದ್ದೀವಿ.
ಇಷ್ಟಾಗಿ ಅದು ಮುಗಿಸ್ಬೋದು. ಅದು ನಮಗೆ ಗೌರ್ಮೆಂಟ್ ಅವರು ದುಡ್ಡು ತಕ್ ಕೊಟ್ಟ ತಕ್ಷಣ ನಾವು ಆ ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ರೈತರು ಭೂಮಿ ಭೂಮಿ ಕೊಡೋಕ್ಕೆ ಮುಂದೆ ಬಂದಿದ್ದಾರೆ ಸರ್.
ಹಾಂ, ನಾವು ಕೆಲವ್ರಿಗೆ ಕನ್ವಿನ್ಸ್ ಮಾಡಿದ್ದೀವಿ. ಮತ್ತು ಇವಾಗ ಈ ಪ್ಲ್ಯಾನ್ ಮಾಡ್ತಾ ಇದ್ದೀವಲ್ವ, ಅದರಲ್ಲಿ ಯಾವ್ಯಾವ ನಂಬರ್ ಬರ್ತದೆ ಅವ್ರಿಗೆಲ್ಲ ಕರೆಸ್ಬಿಟ್ಟು ಮತ್ತೆ ಅವ್ರಿಗೆ ಕನ್ವಿನ್ಸ್ ಮಾಡ್ತೀವಿ.
Survey numbers ನೂರು
survey numbers
ಸರ್, ಕರೆಕ್ಟ್ ಎಲ್ಲಿ ಲೊಕೇಶನ್ ಅದು?
ನೂರು
ಲೊಕೇಶನ್ ನಮಗೆ ಕೂಡಾಗಿ ಆಣ್ಕೊಂಡು ಪಕ್ಕದಲ್ಲಿ ಬರುತ್ತೆ. ಈ ಗುಪ್ತಾ ಸ್ಕೂಲ್ ಇದೆ ಅಲ್ವಾ, ಆ ಕಡೆಯಿಂದ ಈ ಕ ಕನ್ನೂರು ರೋಡ್ ಇದೆ ಅಲ್ವಾ, ಆವರೆಗೂ ಇದು ಜೈಂಟ್ ತಗೊಂಡ್ರೆ
ಹಾಂ,
ನೂರು ಎಕರೆ
ನೂರು.
ನೂರು ಎಕರೆ.
ಅದೆಲ್ಲ ಇದೆಲ್ಲ ಸರ್, ಗದ್ದೆ
ಅವ್ರಿಗೇನು ಅಮೌಂಟ್ ಏನು ಕೊಡೋದಂಗಿಲ್ಲ. ಇದು ಮಾತ್ರ ರೋಡ್ ರಸ್ತೆ ಮಾಡ್ಬಿಟ್ಟು ಹತ್ತು ಸೈಡ್ ಮಾಡ್ತಾರೆ.
ಇಲ್ಲ ಅವ್ರಿಗೆ ಅನ್ ಇಲ್ಲ ಅವ್ರಿಗೆ ಅನುಕೂಲ ಆಗ್ತದೆ. ನಾನು ಹೇಳ್ತೀನಿ ಕೇಳಿ.
ಆಫ್
ಅಲ್ಲ,
ಅವ್ರಿಗೆ ಏನಂದರೆ ಇವಾಗ ಅವ್ರು ಜಾಗ ಕೊಡೋಕೆ ಹೋದರೆ ಒಳಗಡೆ ಇದೆ, ಬೇರೆಯವ್ರು ಯಾರೋ ರಿಯಲ್ ಎಸ್ಟೇಟ್ ಬಂದರೆ ಐವತ್ತು ಐವತ್ತು ಲಕ್ಷ ಅರವತ್ತು ಲಕ್ಷ ತೊಗೊಳ್ತಾರೆ. ಇವಾಗ ನಾವು ಲೇಔಟ್ ಮಾಡಿದವ್ರಿಗೆ ಒಂದು ಎಕರೆ ಬಂದು ಎರಡು ಕೋಟಿಗೆ ಹೋಗ್ತದೆ. ಹೆಂಗಂದ್ರೆ ಒಂದು ಸೈಟ್ ಬಂದು ಇಪ್ಪತ್ತೈದು ಲಕ್ಷ ಮೂವತ್ತು ಲಕ್ಷ ಹೋಗ್ತದೆ. ಹತ್ತು ಸೈಟ್ ನಾವು ಕೊಡ್ತೀವಲ್ಲ ಅವ್ರಿಗೆ ಎರಡು ಕೋಟಿ ದುಡ್ಡು ಆಗ್ತದೆ ಅವ್ರಿಗೆ, ಅವ್ರ ಲಾಭದಲ್ಲಿದ್ದಾರೆ.
ಅದು ಬಿಟ್ಟು ಬೇರೆ ಬೇರೆ ಎಲ್ಲಿ ನೋಡಿದ್ದೀರಾ ಸರ್ ಆ ಥರ ಜಾಗ?
ಇವಾಗ ಸದ್ಯಕ್ಕೆ ಇದು ನೋಡಿದ್ದೀವಿ, ಇದು ಮಾಡ್ಬೇಕಂತ ಹೇಳ್ಬಿಟ್ಟು. ಇದು ಆಗಿದ್ಮೇಲೆ ನೆಕ್ಸ್ಟ್ ಬೇರೆ ಕಡೆ ಹೋಗ್ತೀವಿ.
ಮೂಲಭೂತ ಸೌಕರ್ಯ ಎಲ್ಲ ನೀವು ಒದಗಿಸ್ಕೊಡ್ತೀರಾ ಹೊಸ ಲೇಔಟ್.
ಹಾಂ, ಎಲ್ಲ ನಾವೇ ಮಾಡಿಕೊಡ್ತೀವಿ.
ಹೊಸ ಸರ್, ಹೊಸ ಪ್ಲಾನ್ ಸರ್ ಇದು ಸರ್.
ಅದೇ ಹೊಸ ಪ್ಲಾನ್ ಅದೊಂದಿದೆ. ಇದು ಆಗಿದ್ಮೇಲೆ ಬೇರೆ ಕಡೆ ನಾವು ನೋಡ್ತೀವಿ. ಇನ್ನೊಂದು ಇವಾಗ ನೆಕ್ಸ್ಟು ಮುಂದೆ ಕೋಲಾರ ಐದು ಕಿಲೋಮೀಟರ್ ಏರಿಯಾ, ಐದು ಕಿಲೋಮೀಟ್ರ್ ಇತ್ತು, ಎಲ್ ಪಿ ಎ ಅಂತೀವಿ ನಾವು. ಇವಾಗ ನಾವು ಹನ್ನೆರಡು ಕಿಲೋಮೀಟ್ರ್ ತಗೊಂಡಿದ್ದೀವಿ.